ಮಾಡ್ತಾನ ನೋಡೇ ಬಿಡುವ. ಹೋರಾಟ ಮಾಡೋದು ಯಾಕೆ ನಿಂತ್ಕೊಂಡೆ ನೀನು? ಹೋರಾಟ ಮಾಡು. ನಾನು ಹಿಂದೆ ಯಾಕೆ ನಿಂತ್ಕೊಂಡೆ?
ಅವನ ಹೋರಾಟ ಮಾಡಿ.
ನನ್ನ ಹತ್ರ ಹೋರಾಟ ಮಾಡ್ಲಿಕ್ಕಾಗ್ತದೆ. ಹಾ.
ಅವನು ಹೋರಾಟಕ್ಕೆ ಬಂದಲ್ಲ, ಹೋರಾಟಕ್ಕೆ ಜನ ಇವನು.
ಇದೆಂತ ಮತ್ತೆ? ಅಷ್ಟು ಒಂದೇ ಒಂದೇ ರೀತಿಯಲ್ಲಿ ಆಯುಧ ಬೇರೆ, ಇವನ್ ಕೈಯಲ್ಲಿ ಕೊಟ್ಟಿಲ್ಲ. ಅವನಾಗಲ್ಲ, ಇವನ್ ರೀತಿ ಕತ್ತಿರ್ಬೇಕಲ್ಲ.
ನಾವು ಯಾರಿಗೂ ಬೇಕು ಬೇಕಂತಲೇ ಹಿಂಸೆ ಮಾಡುವವರಲ್ಲ, ನಾವು ಧರ್ಮವಾದಿಗಳೇ, ಗೊತ್ತಾಯ್ತಾ?
ಹಾ, ಬೇಕು ಬೇಕಂತ ಬಂದದ್ದಲ್ಲ.
ಬೇಕು ಬೇಕಂತಲೇ ಅಲ್ಲ, ನಾವು ಯಾಕೆ ಬಂದದ್ದು ಕೇಳಿ. ನಮಗೊಂದು ಕೆಲಸ ಆಗ್ಲಿಕ್ಕಿತ್ತು, ಅದಕ್ಕಾಗಿ ಬಂದಿದ್ದೇವೆ.
ದಾರಿ ತಪ್ಪಿ ಬಂದೆ, ದಾರಿ ತಪ್ಪಿ.
ನೀ ಎಲ್ಲಿ ಹೋದೆ ಈಗ?
ಅಲ್ಲ, ನೀವು ಮತ್ತೆ ಬೇಕು ಬೇಕಂತೆಲ್ಲ ಅಂತ ದಾರಿ ತಪ್ಪಿ ಬಂದೆ.
ನೀ ಕಾಯ್ತಾ ಇದ್ದೀಯಲ್ಲ ಇನ್ನೊಂದು ಎಷ್ಟೊತ್ತಿಗೆ ಆಗುದಂತ.
ಓ, ನಾನು ದಾರಿ ಮಾಡಿ ಕೊಟ್ಟರೆ ನೀವು ಹೋಗ್ತೀರಿ.
ಮಾಡಿ ಕೊಡ್ಬೇಕು ನೀವು.
ಪುಳ್ಳಲ್ಲ ಪುಳ್ಳಲ್ಲ ಪುಳ್ಳ.
ಪುಲ್ಲಲೋಚನೆ.
ನಾವು ನಿಂತಿದ್ದೇವೆ, ನೀವು ಉಸಿರು ಬಿಡು.
ನಿಲ್ಲಿ.
ನಿಂತಿದ್ದೇವೆ.
ಮುಂದಕ್ಕೆಲ್ಲಿ ಪೋ ಪಿರಿ ಪಿರಿ.
ದೊಡ್ಡ ಪಿರಿ ಪಿರಿ ನೀನೀಗ.
ಯಾರು?
ನೀನು.
ನೀವು ಬಂದ ಮೇಲೆ ಆಗಿದ್ದದು.
ಏನಾಯ್ತು?
ಇಲ್ಲ ಇದ್ರೆ ಒಂದೇ ಸಮಯ ಒಳಗೆ ಹೋಗ್ತಿದ್ದಿಲ್ಲ.
ದ್ವಾರದಲ್ಲಿ ಯಾರು ಇಲ್ಲ ಅಂತ ಭಾವಿಸಿ ಒಳಗೆ ಹೋಗ್ತಾ ಇರೋದು.
ಯಾರು ಇಲ್ವಾ? ನಾನಿಲ್ವಾ?
ನೀನಿದ್ದು.
ನಾನು ಯಾರು?
ಯಾರು?
ಪುಳ್ಳ ನಯನ.
ಬಟ್ಟೆ ಹರಿಯುತ್ತಾ?
ಪುಳ್ಳ ನಯನ.
ನೀನೇ ಹೇಳ್ಕೊಳ್ಳುದಾ?
ಕಣ್ಣು ನೋಡ, ಕಣ್ಣು ನೋಡ.
ಓ, ಕಣ್ಣಿಗೆ.
ಇಟ್ಟ ಹೆಸರು
ಹಾ, ನನ್ನ ಕಣ್ಣು ನೋಡಿ ಹೆಸರಿಟ್ಟದ್ದು.
ಈ ಹಳೆ ಪ್ರಾಯದಲ್ಲಿ ನೀನು ಕಾಣ್ತಾ ಕಣ್ಣಿನ ಹೆಸರು
ಹಾ, ಅದು ಈಗ ಇಟ್ಟದ್ದಲ್ಲ, ಇಟ್ಟದ್ದು ಮೊದಲು.
ಪ್ರಾಯದ ಕಾಲದಲ್ಲಿ.
ಹೌದು, ಈಗ ಹಾಗಿಲ್ಲ ಬಿಡು.
ಹಾ, ಹಾಗಂತಾದ್ರೆ ನೀನು
ನನ್ನನ್ನು ಗೆದ್ದು ನೀವು ಒಳಗೆ ಹೋಗ್ಬೇಕು, ಗೆದ್ದು ಒಳಗೆ ಹೋಗ್ಬೇಕು.
ನಿನ್ನನ್ನ ಗೆಲ್ಲಬೇಕಾದ್ರೆ ಹೋರಾಟ ಮಾಡಬೇಕು.
ಹಾ, ಮತ್ತೆ ಸುಮ್ಮನೆ ಸುಮ್ಮನೆ ಗೆಲ್ಲಿಕ್ಕಾಗ್ತದ?
ನಿನ್ನಲ್ಲಿ ಹೋರಾಟ ಮಾಡುವ ಮನಸ್ಸು ನನಗಿಲ್ಲ. ಹೋರಾಟ ಮಾಡುವುದು ಏನು?
ಹಾ,
ನಿನ್ನನ್ನು ಮುಟ್ಟಿದ್ರೆ ಸಾಕು, ಬೀಳ್ತೀಯ ನೀನು ಕೆಳಗೆ.
ಯಾರು ಅಂತ ಪ್ರಾಯ ಆಯ್ತು ನನಗೆ?
ನೀನು ಮತ್ತೆ ತಲೆ ಕೂದಲೆಲ್ಲ ಚೆನ್ನಾಗಿದೆ, ಚರ್ಮ ಎಳೆದ್ರೆ ಮಾರುದ್ದ ಬರ್ತದೆ.
ಏ, ಪ್ರಾಯ ಹೆಚ್ಚಿಗೆ ಆಗ್ಲಿಲ್ವ ನನಗೆ?
ಅದು ಎಷ್ಟಾಗಿದೆ ಅಲ್ಲಿ?
20.
ಎಷ್ಟು ಎಷ್ಟಾಯ್ತು?
100 ಆಗ್ಲಿಕ್ಕೆ ಉಳಿದದ್ದು.
80 ವರ್ಷ.
ಹಾ, ವರ್ಷ ಅಷ್ಟಾದ್ದು ಹುರುಪು ಹಾಗೆ ಉಂಟು.
ಓಹೋ, ಹಾಗಾಗಿ
ಹಾ, ನನ್ನನ್ನು ಗೆದ್ದು ಒಳಗೋಗ್ಬೇಕು, ಮಾಡ್ಬೇಕು.
ಹೋರಾಟ ಮಾಡ್ಬೇಕಂತೀಯ? ನಿನಗೆ ನಾನಲ್ಲ, ನಿನಗೆ ಸರಿಯಾದ ಜೋಡಿ ಮತ್ತೊಬ್ಬರಿದ್ದಾರೆ.
ಹಾ, ನೋಡಿಯ ಯಾರು
ಹಾ, ಇವನಲ್ಲಿ ಮತ್ತೆ ಗೆಲ್ಲು, ಹೋರಾಟ ಮಾಡಿ ಗೆಲ್ಲು.
ಯಾರು ಹೋರಾಟ ಮಾಡ್ತಾನ?
ಹಾ,
ನೋಡೆ ಬಿಡುವ. ಹೋರಾಟ ಮಾಡಲ್ಲ ಯಾಕೆ ನಿಂತ್ಕೊಂಡೆ ನೀನು? ಹೋರಾಟ ಮಾಡು. ನಾನು ಹಿಂದೆ ಯಾಕೆ ನಿಂತ್ಕೊಂಡ?
ಯಾಕೆ ಅವನ ಹೋರಾಟ ಮಾಡಿ?
ನನ್ನ ಹತ್ರ ಹೋರಾಟ ಮಾಡ್ಲಿಕ್ಕಾಗದೆ ಸುಟ್ಟು.
ಯಾಕೆ ಅವನು ಹೋರಾಟಕ್ಕೆ ಬಂದಲ್ಲ, ಹೋರಾಟಕ್ಕೆ ಜನ ಇವನು.
ಹಾ, ಅದೇ.
ಹೆಚ್ಚು ಕಡಿಮೆ.
ಇದೆಂತ ಮತ್ತೆ? ಅಷ್ಟು ಒಂದೇ ಒಂದೇ ರೀತಿಯಲ್ಲಿ ಆಯುಧ ಬೇರೆ.
ಹಾ, ಹೌದು. ಹಾ ಹಾ,
ಇವನ್ ಕೈಯಲ್ಲಿ ನೋಡ್ಲಿಲ್ಲ, ಅವನಾಗಲ್ಲ. ಇವನ್ ರೀತಿ ಕತ್ತಿ ಇರ್ಬೇಕಲ್ಲ, ಕೈಯಲ್ಲಿ ಕತ್ತಿ ಕತ್ತಿ ತೋರಿಸ್ತೀನಿ ನೋಡಿ.
ಈ ಕೈಯಲ್ಲಿದೆ, ಬೀಸ್ತಾನೆ ಈಗ.
ಅಯ್ಯೋ ದೇವ್ರೇ, ಪುಣ್ಯಾತ್ಮರೇ, ಜೀವ ಬಿಡಿ ಪುಣ್ಯಾತ್ಮ.
ಹೇಳ ಹೇಳ,
ಏಯ್! ಯಾರ ಮೇಲೆ ಕೈ ಇಡ್ತೀರಿ?
ಜನ ನಿನ್ಗೆ ಯಾರಂತ ಗೊತ್ತಾಗ್ಲಿಲ್ಲ.
ಇವ್ರೆಂತದ್ದು ಬಂದದ್ದು? ಇವ್ರೆಂತದ್ದು?
ಎಂತದ್ದು
ಓ, ಇದು ಹೊಡೆದಾಟ ಕೆಲಸ ಎಲ್ಲ ಮಾಡೋದು ನೀವು, ಇವ್ರು ಒಂದು ಬುದ್ಧಿಯಲ್ಲಿ ಕೂತ್ಕೊಳ್ಳೋದು.
ನಾವು
ನಾವು ಇಂಥವರಲ್ಲೇ ಹೊಡೆದಾಟ ಮಾಡುದು ಅಂತ ಉಂಟು.
ಹಾ,
ಒಟ್ಟಾರೆ ಬಂದು ಬಂದವರೆಲ್ಲ ಹೊಡೆದಾಟ ಮಾಡುದಲ್ಲ.
ಮತ್ತೆ ನೀವು ಹೊಡಿಲಿಕ್ಕೆ ಬಂತಾದ್ರೆ ನಿಮ್ಮ ಚಾಲ್ತನವೇ ಬೇಕು, ಇಲ್ದಿದ್ರೆ ಹಾರಿ ಹೊಡಿಬೇಕಲ್ಲ.
ಹ್ಮ್ ಹ್ಮ್ ನಿನಗೆ ಆಗುದಿಲ್ಲ ಅಂತ ಗೊತ್ತಾಯ್ತಲ್ಲ, ನಿನಗೆ ಆಳ್ತಾನಲ್ಲ, ನಿನಗೆ ಎಂತದಕ್ಕೂ ಆಗ್ಲಿಕ್ಕಿಲ್ಲ.
ನನಗೆ ಆಗೋದಿಲ್ಲ ಅಂತ ಗೊತ್ತಾಯ್ತು, ಹಾಗಾಗಿ ಒಂದು ಕೆಲಸ ಮಾಡಿ, ಜೀವ ಬಿಡಿ.
ಎಂತದು? ಯಾರ್ದು?
ನೀವು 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 ನನ್ನ ಜೀವ.
ಯಾರು ಜೀವ ಕೊಡುದು?
ನೀವು ನನ್ನ ಜೀವ ಬಿಡಿ ಅಂತ ಹೇಳಿದ್ದು.
ಅದು ಅರ್ಧ ಅರ್ಧಕ್ಕೆ ನಿಲ್ಲಿಸಿದೆ ಯಾಕದು ಪೂರ್ಣ ಮಾಡ್ಲಿಕ್ಕೆ ಆಗುದಿಲ್ವಾ?
ಕೊಟ್ಟು ತಗೊಳ್ಳೋದಂತ ಗೊತ್ತುಂಟಾ?
ನಿನ್ನ ಜೀವ ಉಳಿಲಿ ಅಂತಲೇ ನಾನು ಎದ್ದು ಬಂದದ್ದು, ಸುಮ್ಮನೆ ಕುಳಿತುಕೊಂಡದ್ದಲ್ಲ. ಅಲ್ಲಿ ಎಲ್ಲ ನೋಡ್ತಾ ಇದ್ದೆ.
ಹಾ,
ಹೆಚ್ಚು ಕಡಿಮೆ ಆಗಿದ್ರೆ ಕಡತೆ ಆಗ್ತಿದೆ ನಿನ್ನ ಇಷ್ಟೊತ್ತಿಗೆ.
ಇವರು ಅಷ್ಟು ಪೆಟ್ಟು.
ಆ ಪೆಟ್ಟಾದ್ರೆ ಹಾಗೆ ಅದು.
ಹಾ, ಪೆಟ್ಟಿಷ್ಟು ಜನ ಇವರು, ಪೆಟ್ಟಿಷ್ಟು ಜನ.
ಅದು ಅಲ್ಲಿ ಯಾರತ್ರ ಯಾರಲ್ಲಿ ಮಾಡಬೇಕಂತ ಗೊತ್ತುಂಟು. ಅವರಲ್ಲಿ ಅಧಿಕ ಪ್ರಸಂಗ ಮಾತಾಡಿದ್ರೆ ಜೋರು ಅವರು.
ಅವ್ರು ಆಗ.
ನಿನಗೆ ಬಂದಾಗ ಅವರು ಕೇಳಲಿಲ್ವಾ?
ಹಾ,
ಕೇಳಿದಷ್ಟಕ್ಕೆ ಮಾತ್ರ ಉತ್ತರ ಕೊಡಬೇಕಿತ್ತು. ಮತ್ತೆ ಪೆಟ್ಟು ಗಲಾಟೆ.
ಅಲ್ಲ, ನಾನು ಸಣ್ಣ ಮಕ್ಕಳಲ್ವಾ,
ಈಗ ಜೋರುಂಟು, 80,000 ಜೋರುಂಟು ಅಲ್ಲಿ.
ಸಣ್ಣ ಮಕ್ಕಳಲ್ವಾ ಅಂತ ಆಲೋಚನೆ ಮಾಡಿತ್ತು.
ಹಾ, ಗೊತ್ತಾಯ್ತಲ್ಲ,
ಈಗ ಗೊತ್ತಾಯ್ತು ಸಣ್ಣ ಮಕ್ಕಳ ಪೆಟ್ಟಿನ ರುಚಿ ಏನಂತ.
ನಾವು ಯಾರಿಗೂ ಬೇಕು ಬೇಕಂತಲೇ ಹಿಂಸೆ ಮಾಡುವವರಲ್ಲ, ನಾವು ಧರ್ಮವಾದಿಗಳೇ, ಗೊತ್ತಾಯ್ತಾ?
ಹಾ, ಬೇಕು ಬೇಕಂತ ಬಂದಿದ್ದಲ್ಲ.
ಬೇಕು ಬೇಕಂತಲೇ ಅಲ್ಲ, ನಾವು ಯಾಕೆ ಬಂದದ್ದು ಕೇಳು.
ಹಾ, ದಾರಿ ತಪ್ಪಿ ಬಂದೆ, ದಾರಿ ತಪ್ಪಿ.
ನಮಗೊಂದು ಕೆಲಸ ಆಗ್ಲಿಕ್ಕಿತ್ತು, ಅದಕ್ಕಾಗಿ ಬಂದಿದ್ದೇವೆ. ನೀ ಎಲ್ಲಿಗೆ ಹೋದೆ ಈಗ?
ಅಲ್ಲ, ನೀವು ಮತ್ತೆ ಬೇಕು ಬೇಕಂತೆಲ್ಲ ಅಂತೇಳಿ ದಾರಿ ತಪ್ಪಿ ಬಂದೆ.
ನೀ ಕಾಯ್ತಾ ಇದ್ದೀಯಲ್ಲ ಇನ್ನೊಂದು ಎಷ್ಟೊತ್ತಿಗೆ ಆಗುದಂತ.
ಓ, ನಾನು ದಾರಿ ಮಾಡಿ ಕೊಟ್ಟರೆ ನೀವು ಹೋಗ್ತೀರಿ.
ಮಾಡಿ ಕೊಡ್ಬೇಕು ನೀವು.
ಬಿಡುದು ಯಾರು?
ಬಿಡುವುದು ಯಾರು, ಬಂದದ್ದು ಯಾರಂತ ಮೊದಲು ಕೇಳಿದೆ.
ಏನು?
ಅಯೋಧ್ಯೆಯಿಂದ ಶ್ರೀರಾಮ ಪೂಜಿಸಿ ಬಿಟ್ಟಂತ ತುರಗ, ಅಶ್ವಮೇಧದ ತುರಗ ನಿಮ್ಮ ನಾಡಿಗಾಗಿ ಬಂದಿದೆ.
ಹಾ, ಹೌದು, ಏನು?
ನಿಮ್ಮ ನಾಡಿನಲ್ಲಿ ಬಂಧಿಸಿದ್ದಾರೆ, ಗೊತ್ತುಂಟಲ್ಲ ನಿನಗೆ?
ಹೌದು.
ಅದನ್ನು ಬಿಡಿಸಿಕೊಂಡು ಹೋಗುವುದಕ್ಕಾಗಿ ತುರಗದ ನೇತಾರನಾಗಿ, ತುರಗದ ರಕ್ಷಕನಾಗಿ ರಾಮನ ತಮ್ಮ ಶತ್ರುಘ್ನ ನಾನು ಬಂದಿದ್ದೇನೆ.
ಹಾ ಹಾ ಹಾ.
ಇವರೆಲ್ಲ ನಮ್ಮ ಬಲದವರು.
ಓ, ನೀವು ತುರಗದಲ್ಲಿ ನೇತಾಡ್ಕೊಂಡು ಬಂದದ್ದು.
ತಲೆ ಹೊಡಿತೀನಿ ಈಗ.
ನೀವೇ ಹೇಳಿದ್ದಲ್ಲ.
ತುರಗದ ನೇತಾರ, ತುರಗದ ರಕ್ಷಣಾರ್ಥಿಯಾಗಿ ಬಂದವರು ನಾವು.
ಹಾ, ನೀವು ಬಂದದ್ದು
ಹೌದು, ಬಿಡಿಸಿಕೊಂಡು ಹೋಗಬೇಕಾದ್ರೆ ನಮ್ಮ ಕರ್ತವ್ಯ, ನಮ್ಮ ಹೊಣೆಗಾರಿಕೆ.
ಬಿಡಿಸ್ಕೊಂಡು ಹೋಗಿ.
ಅದರ ಲೇಖನದಲ್ಲಿ ನಾವು ಬರೆದಿದ್ದೇವಲ್ಲ.
ಎಂತದ್ದು ಬರ್ದಿದ್ರ?
ಹೌದು, ಸರಿಯಾಗಿ ಓದಿಲ್ವ ನಿಮ್ಮವರು?
ಮತ್ತೆ ನಿಮ್ಮ ನಮ್ಮ ಮಾತಿರ್ಬೇಕು, ನನಗೆ ಗೊತ್ತಾಗುದಿಲ್ಲ.
ಬಲ ಇದ್ದವರು ಹೊಡೆದಾಟ ಮಾಡಬೇಕು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗಬೇಕು ಎಂಬ ಹಾಗೆ.
ಹಾ ಹಾ ಹಾ.
ಈಗ ನೀವು ತುರಗವನ್ನು ಕಟ್ಟಿದ್ದೀರಂತಾದ್ರೆ ಬಲ ಉಂಟು ಎಂಬ ಕಾರಣಕ್ಕಾಗಿ ಅಲ್ಲ.
ಮತ್ತೆ
ಹಾಗಾದ್ರೆ ಪೆಟ್ಟು ಆದ್ರೆ ಪೆಟ್ಟೆ, ಅದಕ್ಕಾಗಿ ನಾವು ಬಂದಿದ್ದೇವೆ.
ಹಾ ಹಾ.
ಹೋರಾಟ ಆದ್ರೆ ಹೋರಾಟವೇ. ಈ ವಿಚಾರವನ್ನು ನಿಮ್ಮ ಹೋಗಿ ಒಡತಿ ಇದ್ದಾಳಲ್ಲ, ಹೋಗಿ ಅವರಲ್ಲಿ ಹೋಗಿ ಹೇಳಬೇಕು.
ಅವರಲ್ಲಿ ಬಂದದ್ದು ನೀವ್ಯಾರು?
ಶತ್ರುಘ್ನ ರಾಮನ ತಮ್ಮ.
ಶತ್ರುಘ್ನ, ರಾಮನ ತಮ್ಮ.
ಹೌದು. ಹಾ,
ನೀವು ಕುದುರೆ ವಿಷಯಕ್ಕೆ ಬಂದದ್ದು ಇಲ್ಲಿಗೆ.
ಹೌದು ಹೌದು, ಇಲ್ಲಿಗೆ ಬಂದದ್ದು.
ಅದು ಹೆಸರಂತ ಹೇಳಿದ್ರೆ
ಇವಳಿಗೆ ನೆನಪಾಗುದಿಲ್ಲ.
ಈಗ ನಾನು ಹೇಳಿದ್ದೇನೆ, ನಾವು ಹಾಗೆಲ್ಲ ಹಿಂಸೆ ಮಾಡುವವರಲ್ಲ, ಪಿತ್ತ ಏರಿಸಬೇಡ.
ಎಂತದು ಪಿತ್ತ ಏರಿಸುದು? ಯಾರು ಪಿತ್ತ ಏರಿಸುದು?
ಎಷ್ಟು ಸಲ ಹೇಳಿದೆ ನಾನು?
ನೀನು ಎಷ್ಟು ಬಾರಿ ಹೇಳಿದಿ?
ಓಹೋ, ನಿನಗೆ ವಯಸ್ಸಾಯ್ತಲ್ಲ.
ಈಗ ವಯಸ್ಸಾಯ್ತು ಅಂತ ಹೇಳ್ಬೇಡಿ, ಪ್ರಾಯ ಇಲ್ಲ, ವಯಸ್ಸಾಯ್ತು ಅಂತ ಹೇಳ್ಬೇಡಿ.
ಹಾ, ನಿನಗೀಗ ನೆನಪಾಗುದಿಲ್ಲ ಈಗ,
ನೆನಪಿನ ಶಕ್ತಿ ಸ್ವಲ್ಪ ಅಡಿ ಬಿದ್ದಿದೆ ಈಗ.
ಅದು ಸ್ವಲ್ಪ ಅಡಿ ಬಿದ್ದಿದೆ.
ನೀವು ತಗೊಂಡೇ ಇಲ್ವಾ?
ಆಗ ಅಲ್ಲ, ನೀನು ಹೀಗೆ ನೆನಪೆಲ್ಲ ಆಗದಿದ್ರೆ ನಮ್ಗೆ ನೆನಪು ಮಾಡಿಸ್ಲಿಕ್ಕೆಲ್ಲ ಒಂದು ಔಷಧ ಉಂಟದು.
ಹಾ ಹಾ ಹಾ.
ಹೌದೌದೌದು. ಅಯ್ಯೋ, ಅದೆಲ್ಲ ನಾವು ಇಷ್ಟು ತಿರುಗಾಟದಲ್ಲಿರುವಾಗ ಅದೆಲ್ಲ.
ಅದೆಲ್ಲ ಒಂದು ಮಾಡಿ.
ನೀವು ತಿರುಗಾಟ ಮಾಡುವಾಗ ಔಷಧ ಹಿಡ್ಕೊಂಡೇ ತಿರುಗುದು.
ಹೌದೌದೌದು.
ಅದು ಮತ್ತೆ ಅಂತರದಲ್ಲಿ ಬೇರೆ ತೊಂದರೆ ಆಗಬಾರ್ದಲ್ಲ.
ಹೌದೌದೌದು. ನೀನು ನೋಡು, ಎಲ್ಲ ಔಷಧ ನಮ್ಮವ್ರು ಕೊಡ್ತಾರೆ. ಒಂದು ನೆನಪು ಮಾಡುವಂತ ಒಂದು
ನಾಲ್ಕು ಗುಳಿಗೆ, ನಾಲ್ಕು ಗುಳಿಗೆ.
ನಾಲ್ಕು ಒಂದೇ ಸಲ ತಗೊಳ್ಳೋದಲ್ಲ, ಒಂದೊಂದೇ ಒಂದೊಂದೇ ತಗೋ.
ಮತ್ತೆ ಈ ಪ್ರಾಯದಲ್ಲಿ ಮತ್ತೆ ಮತ್ತೆ ತಗೊಳ್ಬಾರ್ದು.
ಈಗ ಈಗ ನೆನಪು
ನೆನಪು ಸ್ವಲ್ಪ ಬಂತು.
ನಾನು ಯಾರು?
ನೀವು ರಾಮ ಅಲ್ಲ?
ಆ ಕೊಟ್ಟಾಗ ಏನು ಹೇಳಿ ಕೊಟ್ಟು?
ರಾಮನ ತಮ್ಮ.
ಯಾರು ಯಾರು?
ರಾಮನ ತಮ್ಮ.
ಹೆಸರು ಹೇಳು. ಹಾಗೆ ಎರಡು ಪಟ್ಟ.
ಶತ್ರುಘ್ನ.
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 ಎಲ್ಲಿಂದ ಬಂದದ್ದು? ಎಲ್ಲಿಂದ ಬಂದದ್ದು?
ಮನೆಯಿಂದ. ಎಲ್ಲಿಂದ?
ಅಯೋಧ್ಯೆಯಿಂದ.
ಅಯೋಧ್ಯೆಯಿಂದ.
ಸರಿ ನೆನಪು ಮಾಡ್ಕೋ, ಸರಿ ನೆನಪು ಮಾಡ್ಕೋ.
ನೆನಪುಂಟ? ಆಯ್ತು.
ಹೋಗಿ ನನ್ನ ಒಡತಿಯಲ್ಲಿ ಹೇಳು, ಒಂದು ಸುಣ್ಣದ ನಾಮ ಒಂದು ಹೇಳಿ ಬಿಡಿ ಅವ್ರು.
ನನಗೆ ಮತ್ತೆ ವಿರೋಧಿಗಳು ಅವರಲ್ಲ, ನೀವು.
ಮತ್ತೆ ಎಂತಾಯ್ತಂತೆ?
ಅವರು ಹುಡುಗಂತ ನಿಮ್ಗೆ ಗೊತ್ತಿಲ್ವಾ?
ಹಾ,
ಅವ್ರೇನು ಜೋರ ನಿಮ್ದು? ಮಾತುತ್ತೆ ನಿಧಾನ ಹೇಳ್ಬೇಕು.
ಹೌದು ಹೌದು.
ನಿಧಾನ ಮಾತಾಡ್ತಾ ಅವ್ರು ಕೋಲ್ ಹಾಕಿದ್ರಲ್ಲ, ಒಂದು ಕೋಲ್ ತೆಗೀರಿ.
ಎಂತಾಯ್ತಂತೆ ಈಗ? ಹಾ, ಕೋಲು ತೆಗಿತಾರೆ.
ಹೌದು.
ನನ್ಗೇನು ಉಪಕಾರ ಮಾಡ್ತೀನಿ?
ನಿಮಗೆ ಸ್ನಾನ ಮಾಡುವ ಅಭ್ಯಾಸ ಉಂಟಾ?
ನಾನು ಮಾಡ್ತೇನೆ.
ಮತ್ತೆ
ಹಾ, ದಿನ ಸ್ನಾನ ಮಾಡ್ತೇನೆ. ಹ್ಮ್.
ಹಾಗಾದ್ರೆ ನೀವು ಯಾವಾಗ ಹೊಳೆಗೆ ಹೋಗ್ತೀರಿ ಸ್ನಾನಕ್ಕಂತ ಹೇಳಿ, ಆ ಹೊಳೆಗೆ ಬೆಂಕಿ ಹಾಕಿ ಬಿಡ್ತೀರಿ.
ಹಾ, ಏ, ಅದೆಂತ ಬೇಡ, ನಮ್ಗೆ ಬಟ್ಟೆ ತೊಳ್ಕೊಂಡು ಹೊಸ ಬಟ್ಟೆ ತೊಳ್ಕೊಂಡು ಮರಿಬಾರ್ದು.
ಈ ವರ್ಷ ಆದ್ರೂ ಒಂದು ಹೊಸ ತಕೊಂಡ್ರಲ್ಲ.
ಏ, ಬಟ್ಟೆ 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 ತೊಳ್ಕೊಂಡು.
ನಿಮ್ಮನ್ನಲ್ಲ, ಅವರನ್ನ.